ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕಾಡಂದಿಗಳ ಹಾವಳಿಗೆ ರೋಸಿ ಹೋದ ರೈತರು. ರೈತರ ಜಮೀನುಗಳಿಗೆ ನುಗ್ಗಿ ಮೆಕ್ಕೆಜೋಳದ ಬೆಳೆಯನ್ನು ಕಾಡಂದಿಗಳು ಹಾಳು ಮಾಡಿವೆ, ನಾಶ ಮಾಡಿವೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಐನಹಳ್ಳಿ, ಗುಡ್ಡದನಿಂಗನಹಳ್ಳಿ, ಕೆಳಗೋಟೆ ಸೇರಿದಂತೆ ಕಾಡಂಚಿನ ವಿವಿಧ ಗ್ರಾಮಗಳ ರೈತರು ಜಮೀನುಗಳಲ್ಲಿ ಕಾಡಂದಿಗಳು ನುಗ್ಗಿ ಬೆಳೆ ನಾಶ ಮಾಡಿವೆ. ಅರಣ್ಯಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಕಳೆದ ವರ್ಷ ಇದೇ ರೀತಿ ಬೆಳೆ ನಾಶ ಮಾಡಿದ್ದ ಪರಿಹಾರವನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ನೀಡಿರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಡಿನ ಸುತ್ತ ಸೋಲಾರ್ ಫೆನ್ಸಿಂಗ್ ಅಳವಡಿಸಿ ಕ್ರಮ ಕೈಗೊಳ್ಳಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಇದೇ ಥರನೇ ಮಾಡ್ತಿದ್ವು ಅಂದು ಯಾವುದೇ ಥರದ ಪರಿಹಾರ ಬಂದಿಲ್ಲ. ಕೊಟ್ಟಿದ್ದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೆ. ಆದ್ರೂ ಇದೇ ವರ್ಷನೂ ಇದೇ ಥರನೇ ಆಗೈತೆ. ಇದಕ್ಕೆ ಯಾವ ಫಾರೆಸ್ಟ್ ಇಲಾಖೆಯಿಂದನೂ ಏನು ಆ, ಸ್ಪಂದನೆ ಇಲ್ಲ. ಇದಕ್ಕೆ ಪರಿಹಾರವಾಗಿ ಏನು ಮಾಡಿಕೊಡ್ಬೇಕೋ ಮಾಡಿಕೊಡ್ಲಿ ಅವರು. ಇವಾಗ ಆಲ್ರೆಡಿ ಒಂದು ಎಕರೆ, ಎರಡು ಎಕರೆ ಹದಿನೇಳು ಗುಂಟೆಗೆ ಒಂದು ಎಕರೆ ಲಾಸ್ ಆಗಿದೆ. ಇನ್ನು ಇನ್ನು ಸ್ವಲ್ಪ ಇದೆ. ಈ ಮುಂದಿನ ದಿನದಲ್ಲೇ ಇದೂ ಹಾಳ.
ಅವ್ರು ಏನು ಹೇಳಿದ್ರು, ಹಾಕ್ತೀವಿ ಪರಿಹಾರ ಮಾಡಿಕೊಡ್ತೀವಿ ಅಂದರು. ಏನೇನು ಉಪಯೋಗ ಇಲ್ಲ. ನಾವು ಎಷ್ಟು ಹೇಳಿದ್ರು ಇಷ್ಟೇ. ಅದಕ್ಕೆ ನಾವು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ಈಗ ದಯವಿಟ್ಟು ಅರಣ್ಯ ಇಲಾಖೆಗೆ ಇರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಹೇಳ್ಕೊಳೋದೇನೆಂದರೆ, ಈ ರೈತರಿಗೆ ಸ್ಪಂದಿಸಿ ರೈತರನ್ನ ಸ್ವಲ್ಪ ಉಳಿಸ್ಕೊಡಿ ಅಂತ ಕೇಳ್ಕೊಂತೀವಿ ಅಷ್ಟೇ. ಇದನ್ನ ಬಿಟ್ಟರೆ ನಾವೇನು ಹೇಳೋಕ್ಕಾಗಲ್ಲ.
ಏನಿಲ್ಲ ಅಲ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಚೌಡೇಶ್ ಅಂತೇಳಿ. ಇದು ಒಬ್ಬ ಒಬ್ಬ ರೈತನ ಸಮಸ್ಯೆ ಅಂತ ಅಲ್ಲ ಇದು. ನಮ್ಮ ಈ ಕಡೆ ಗುಡ್ಡದ ಲಿಂಗನಹಳ್ಳಿ ಹಿಡಿದು ರಾಜನಹಟ್ಟಿ ಇರೋದು, ಐನಹಳ್ಳಿ ಇಲ್ಲ, ಐನಹಳ್ಳಿ ಪ್ರತಿಯೊಬ್ಬ ರೈತನ ಹೊಲ್ದಾಗ ಇದಾವೆ.
ಇಡೀ ಐನಹಳ್ಳಿ.
ಒಬ್ಬ ರೈತನು ಮನೆಗೆ ಮಲಗಿದಾನ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಪ್ರತಿಯೊಬ್ಬ ರೈತನು ಹೊಲ್ದಾಗ ಗುಡ್ಲ ಹಾಕ್ಯಂಡ್ ಕಾಯ್ತಿದ್ದಾನೆ, ಇವನ್ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಇವಾಗ ಪರಿಹಾರ ಮಾಡಿಕೊಡ್ರಿ ಅಂತ ಕೇಳ್ಕೊಂತೀನಿ ಅಷ್ಟೇ, ಏನೇನಿಲ್ಲ.